Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ Practical ಭಗವದ್ಗೀತೆ ಸರಣಿಯ ಈ ಮಾತುಕತೆಯನ್ನ ಮುಂದುವರಿಸೋಣ. ಇವತ್ತಿನ ನಮ್ಮ ಚರ್ಚೆಯ ವಿಷಯ 10ನೇ ಅಧ್ಯಾಯ, vibhuti yoga, ಅಂದ್ರೆ the yoga of divine manifestations.
Vibhuti yoga. ಆ ಹೆಸರು ಕೇಳಿದ ತಕ್ಷಣ ಒಂಥರ ದೊಡ್ಡ ವಿಷಯ, ಗಹನವಾದದ್ದು ಅನ್ಸುತ್ತೆ ಅಲ್ವಾ?
ಹೌದು.
ಆದ್ರೆ ಕೃಷ್ಣ ಇಲ್ಲಿ ಎಷ್ಟು ಸುಂದರವಾಗಿ, ಸಿಂಪಲ್ ಆಗಿ ತನ್ನ ಆ ವೈಭವವನ್ನ, ತನ್ನ ಮ್ಯಾನಿಫೆಸ್ಟೇಷನ್ಸ್ ಅನ್ನ ವಿವರಿಸ್ತಾನೆ ಅಂದ್ರೆ.
ನಿಜ. ಯಾಕಂದ್ರೆ ಹಿಂದಿನ ಅಧ್ಯಾಯಗಳಲ್ಲಿ ಕೃಷ್ಣ ತನ್ನ ಸ್ವರೂಪದ ಆ ಗ್ರ್ಯಾಂಡ್ಜರ್, ಆ ಅಗಾಧತೆಯನ್ನ ಹೇಳಿದಾಗ ಅರ್ಜುನನಿಗೆ ಒಂಥರ ಕ್ಯೂರಿಯಾಸಿಟಿ, ಆಶ್ಚರ್ಯ ಎಲ್ಲ ಜಾಸ್ತಿಯಾಗಿರುತ್ತೆ. ಅವನ್ ಕೇಳ್ತಾನೆ, ಕೃಷ್ಣ, ನಿನ್ನ ಆ ದೈವಿಕ ವೈಭವಗಳನ್ನ, ನಿನ್ನ ಸ್ಪೆಷಲ್ ಪವರ್ಸ್ ಅಂತಾರಲ್ಲ, ಆ ವಿಭೂತಿಗಳನ್ನ ನೀನು ಎಲ್ಲೆಲ್ಲಿ ಹೇಗೆ ವ್ಯಕ್ತವಾಗಿದ್ಯಾ ಅಂತ ಇನ್ನಷ್ಟು ಡೀಟೇಲ್ ಆಗಿ ಹೇಳು, ನಿನ್ನ ಮಾತು ಕೇಳ್ತಾ ಇದ್ರೆ ತೃಪ್ತಿನೇ ಆಗ್ತಿಲ್ಲ ಅನ್ನೋ ಹಾಗೆ.
ಹೌದು, ಅದು ತುಂಬಾ ನ್ಯಾಚುರಲ್ ಆದ ರಿಕ್ವೆಸ್ಟ್. ಆ ಪರಮ ಸತ್ಯವನ್ನ ಥಿಯರಿಟಿಕಲಿ ಕೇಳಿದ ಮೇಲೆ ಅದನ್ನ ನಮ್ಮ ಕಣ್ಣೆದುರು ಕಾಣೋ ಜಗತ್ತಲ್ಲಿ ಹೇಗೆ ಗುರುತಿಸೋದು ಅನ್ನೋ ಪ್ರಶ್ನೆ ಬರುತ್ತೆ ನೋಡಿ. ಅದಕ್ಕೆ ಉತ್ತರವೇ ಈ vibhuti yoga.
ಸರಿ, ಹಾಗಾದ್ರೆ ಈ vibhuti yoga ಅಂದ್ರೆ ಏನು ಅಂತ ಒಂಚೂರು ಸಿಂಪಲ್ ಆಗಿ ಶುರು ಮಾಡೋಣ. ಬೇಸಿಕ್ ಮೀನಿಂಗ್ ಏನು?
ಖಂಡಿತ. ವಿಭೂತಿ ಅಂದ್ರೆ ಭಗವಂತನ ವಿಶೇಷವಾದ, ಎಕ್ಸ್ಟ್ರಾ ಆರ್ಡಿನರಿ, ಶ್ರೇಷ್ಠವಾದ ಅಭಿವ್ಯಕ್ತಿಗಳು. ಡಿವೈನ್ ಆಪ್ಯುಲೆನ್ಸೆಸ್ ಅಥವಾ ಮ್ಯಾನಿಫೆಸ್ಟೇಷನ್ಸ್ ಅಂತೀವಲ್ಲ, ಅದು. ಈ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ, ಅರ್ಜುನ, ಈ ಸೃಷ್ಟಿ ಇದೆಯಲ್ಲ, ಇದರಲ್ಲಿ ತುಂಬ ಶ್ರೇಷ್ಠವಾದ, ತುಂಬ ಸುಂದರವಾದ, ತುಂಬಾನೇ ಪವರ್ಫುಲ್ ಆದ ಏನೇನು ವಸ್ತುಗಳು, ವ್ಯಕ್ತಿಗಳು, ಗುಣಗಳು ಇವೆಯೋ ಅಲ್ಲೆಲ್ಲ ನನ್ನ ಒಂದು ವಿಶೇಷ ಅಂಶವನ್ನ ನೀನು ಕಾಣಬಹುದು ಅಂತ. ಅವನು ತನ್ನ ಅನಂತ ರೂಪಗಳಲ್ಲಿ ಕೆಲವನ್ನ ಜಸ್ಟ್ ಸ್ಯಾಂಪಲ್ಸ್ ಅನ್ನೋ ಹಾಗೆ ಉದಾಹರಣೆಗಳ ಮೂಲಕ ಲಿಸ್ಟ್ ಮಾಡ್ತಾನೆ.
ಅಂದ್ರೆ ದೇವ್ರು ಎಲ್ಲೋ ಆಕಾಶದಲ್ಲಿರೋ ಒಂದು ಸಪ್ರೇಟ್ ಎಂಟಿಟಿ ಅಲ್ಲ, ಬದಲಿಗೆ ನಮ್ ಸುತ್ತಮುತ್ತ ಇರೋ ವರ್ಲ್ಡನ್ನೇ, ಅದರಲ್ಲೂ ಬೆಸ್ಟ್ ಆಫ್ the best ಏನಿದೆಯೋ ಅಲ್ಲೆಲ್ಲ ಆತ ಇದ್ದಾನೆ ಅಂತ ಹೇಳೋ ಪ್ರಯತ್ನನ ಇದು.
ಹೌದು, ಅದೊಂದು ಮುಖ್ಯವಾದ ಪಾಯಿಂಟ್. ಇನ್ನೊಂದು ಏನಂದ್ರೆ, ಈ ವಿಭೂತಿಗಳನ್ನು ನಾವು ಗುರುತಿಸೋದ್ರಿಂದ, ರೆಕಗ್ನೈಸ್ ಮಾಡೋದ್ರಿಂದ ನಮ್ಮ ಮನಸ್ಸು ನ್ಯಾಚುರಲ್ ಆಗಿ ಆ ಡಿವಿನಿಟಿ ಕಡೆಗೆ ಅಟ್ರಾಕ್ಟ್ ಆಗುತ್ತೆ. ನಮ್ಮ ಭಕ್ತಿ, ಶ್ರದ್ಧೆ, ನಂಬಿಕೆ ಎಲ್ಲವೂ ಗಟ್ಟಿಯಾಗುತ್ತೆ. ಎಲ್ಲೆಲ್ಲೂ ಆತನನ್ನೇ ಕಾಣೋ ಒಂದು ದೃಷ್ಟಿ, ಒಂದು ಪರ್ಸ್ಪೆಕ್ಟಿವ್ ಡೆವಲಪ್ ಆಗುತ್ತೆ. ಇದು ಕೇವಲ ನಾಲೆಜ್ ಅಲ್ಲ, ಇದೊಂದು ಎಕ್ಸ್ಪೀರಿಯನ್ಷಿಯಲ್ ಪಾತ್ ಇದ್ದಾಗೆ.
ಸರಿ, ಇದು ಚಾಪ್ಟರ್ನ ಒಂದು ಎಸೆನ್ಸ್ ಅಂತಾಯ್ತು. ಹಾಗಾದ್ರೆ ಈ ಅಧ್ಯಾಯದಿಂದ ನಮಗೆ ಸಿಗುವಂತ major practical insights, key practical insights ಯಾವುದು? ಒಂದೊಂದಾಗಿ ನೋಡೋಣ. ಮೊದಲನೇದು ಬಹುಶಃ ಶ್ರೇಷ್ಠತೆಯಲ್ಲಿ ದೈವತ್ವವನ್ನು ಕಾಣೋದು, ಅಂದ್ರೆ ಎಕ್ಸಲೆನ್ಸ್ ಇದೆಯಲ್ಲ, ಅದನ್ನೇ ಒಂದು ಡಿವೈನ್ ಸೈನ್ ಆಗಿ ನೋಡೋದು.
ಪರ್ಫೆಕ್ಟ್ ಆಗಿ ಹೇಳಿದ್ರಿ. ಇದು ಜಸ್ಟ್ ಒಳ್ಳೆದ್ರಲ್ಲಿ ದೇವರು ಇದ್ದಾನೆ ಅನ್ನೋದಕ್ಕಿಂತ ಒಂದು ಸ್ಟೆಪ್ ಮುಂದೆ. ಕೃಷ್ಣ ಸ್ಪೆಸಿಫಿಕ್ ಆಗಿ ಹೇಳ್ತಾನೆ, ಆದಿತ್ಯರಲ್ಲಿ ನಾನು ವಿಷ್ಣು ಅಂದರೆ ಸೂರ್ಯ, ಮರುತ್ತುಗಳಲ್ಲಿ ನಾನು ಮರೀಚಿ, ನಕ್ಷತ್ರಗಳಲ್ಲಿ ನಾನು ಚಂದ್ರ, ಹಾಗೇನೆ ಪರ್ವತಗಳಲ್ಲಿ ನಾನು ಹಿಮಾಲಯ, ನದಿಗಳಲ್ಲಿ ನಾನು ಗಂಗೆ. ಇಲ್ಲಿ ಗಮನಿಸಬೇಕಾದ ಏನು ಅಂದ್ರೆ, ಕೃಷ್ಣ ತನ್ನನ್ನ ಆಯಾ ಕ್ಯಾಟಗರಿಯಲ್ಲಿ ಟಾಪ್ ಮೋಸ್ಟ್ ಪೀಕ್ ಏನಿದೆಯೋ ಅದ್ರ ಜೊತೆ ಐಡೆಂಟಿಫೈ ಮಾಡ್ಕೋತಾನೆ.
ಓ, ಓಕೆ.
ಇದರ Practical ಇನ್ಸೈಟ್ ಏನಂದ್ರೆ, ನಾವು ಜಗತ್ತಲ್ಲಿ ಯಾವುದೇ ಫೀಲ್ಡ್ನಲ್ಲಿ ಪರಾಕಾಷ್ಠ ಅಂದ್ರೆ ಪೀಕ್ ಎಕ್ಸಲೆನ್ಸ್ ಅಂತಾರಲ್ಲ, ಅದು ಪ್ರಕೃತಿಯ ಗ್ರ್ಯಾಂಜರ್ ಇರಬಹುದು ಅಥವಾ ಒಬ್ಬ ಮನುಷ್ಯನ ಅಚೀವ್ಮೆಂಟ್ ಇರಬಹುದು, ಅದನ್ನು ನೋಡಿದಾಗ ಅದನ್ನು ಕೇವಲ ಒಂದು ನ್ಯಾಚುರಲ್ ಫಿನಾಮಿನನ್ ಅಥವಾ ಹ್ಯೂಮನ್ ಎಫರ್ಟ್ ಅಂತ ಅಷ್ಟೇ ನೋಡದೆ ಅದರಲ್ಲಿ ಡಿವೈನ್ನ ಒಂದು ಕ್ಲಿಯರ್ ಫಿಂಗರ್ ಪ್ರಿಂಟ್ ಇದೆ ಅಂತ ಗುರುತಿಸಬೇಕು. ಇದು ನಮ್ಮ ಅಡ್ಮಿರೇಷನ್ ಅನ್ನ, ಆ ಮೆಚ್ಚುಗೆಯನ್ನ ಅದರ ಸೋರ್ಸ್ ಕಡೆಗೆ, ಮೂಲದ ಕಡೆಗೆ ಚಾನಲ್ ಮಾಡುತ್ತೆ.
ಅಂದ್ರೆ ನಾವು ಮೌಂಟ್ ಎವರೆಸ್ಟ್ ನೋಡ್ದಾಗ ಆ ವಾವ್ ಫೀಲಿಂಗ್ ಬರುತ್ತಲ್ಲ, ಅಥವಾ ಗಂಗೆಯ ಪಾವಿತ್ರತೆ ನೆನೆದಾಗ, ಅಥವಾ ಇವತ್ತಿನ ಕಾಲಕ್ಕೆ ಬಂದ್ರೆ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ನ ಆ ರೆಕಾರ್ಡ್ ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ನೋಡಿದಾಗ, ಅಥವಾ ಒಬ್ಬ ಸೈಂಟಿಸ್ಟ್ನ ಆ ಗೇಮ್ ಚೇಂಜಿಂಗ್ ಡಿಸ್ಕವರಿ ಕೇಳಿದಾಗ, ಆ ಒಂದು ವಾವ್ ಫ್ಯಾಕ್ಟರ್, ಆ ಅದ್ಭುತ ಇದೆಯಲ್ಲ, ಅದು ಕೇವಲ ಆ ವ್ಯಕ್ತಿ ವಸ್ತುವಿಗೆ ಮಾತ್ರ ಸೇರಿದ್ದಲ್ಲ, ಅದರ ಹಿಂದೆ ಇರೋ ಡಿವೈನ್ ಎನರ್ಜಿಯ ಒಂದು ರಿಫ್ಲೆಕ್ಷನ್ ಅಂತ ಫೀಲ್ ಮಾಡ್ಬೇಕು, ಹೌದಲ್ಲ?
ಹೌದು. ಎಕ್ಸಾಕ್ಟ್ಲಿ. ಆ ಪೀಕ್ ಎಕ್ಸಲೆನ್ಸ್, ಆ ಪರಾಕಾಷ್ಠೆಯೇ ಒಂದು ಡಿವೈನ್ ಇಂಡಿಕೇಶನ್. ಇದು ನಮ್ಮ ಪರ್ಸ್ಪೆಕ್ಟಿವ್ ಅನ್ನೇ ಚೇಂಜ್ ಮಾಡುತ್ತೆ. ಈಗ ಎರಡನೇ ಒಳನೋಟಕ್ಕೆ ಬರೋಣ. ದೈವತ್ವ ಅನ್ನೋದು ಕೇವಲ ಹೊರಗಿನ ಫಾರ್ಮ್ಸಲ್ಲಿ, ವಸ್ತುಗಳಲ್ಲಿ ಮಾತ್ರ ಅಲ್ಲ, ಇಂಟರ್ನಲ್ ಕ್ವಾಲಿಟೀಸ್ ಅಂದ್ರೆ ಆಂತರಿಕ ಗುಣಗಳಲ್ಲೂ ಕೂಡ ಇದೆ. ಇದನ್ನು ಕೃಷ್ಣ ತುಂಬಾ ಕ್ಲಿಯರ್ ಆಗಿ ಹೇಳ್ತಾನೆ.
ಇದು ಹೇಗೆ? ಅವನು ತನ್ನನ್ನ ಕ್ವಾಲಿಟೀಸ್ ಜೊತೆ ಹೇಗೆ ಐಡೆಂಟಿಫೈ ಮಾಡ್ಕೊಳ್ತಾನೆ?
ಕೃಷ್ಣ ಹೇಳ್ತಾನೆ ನೋಡಿ, ನಾನು ಸೃಷ್ಟಿಯ ಆದಿ, ಮಧ್ಯ, ಅಂತ್ಯ ಎಲ್ಲ ನಾನೇ. ವಿದ್ಯೆಗಳಲ್ಲಿ ನಾನು ಅಧ್ಯಾತ್ಮ ವಿದ್ಯೆ ಅಂದ್ರೆ ಸೆಲ್ಫ್ ನಾಲೆಡ್ಜ್, ವಾದ ಮಾಡುವವರಲ್ಲಿ ನಾನು ತರ್ಕ ಅಂದ್ರೆ ಲಾಜಿಕ್, ಅಕ್ಷರಗಳಲ್ಲಿ ನಾನು ಆಕಾರ, ಸಮಾಸಗಳಲ್ಲಿ ದ್ವಂದ್ವ ಸಮಾಸ ನಾನೇ. ಇವಿಷ್ಟೇ ಅಲ್ಲ, ಅವನು ಮುಂದುವರೆದು ಹೇಳ್ತಾನೆ, ಸ್ತ್ರೀರೂಪದ ಗುಣಗಳಾದ ಕೀರ್ತಿ, ಶ್ರೀ, ಸಂಪತ್ತು, ವಾಕ್, ಮಾತು, ಸ್ಮೃತಿ, ನೆನಪು, ಮೇಧ, ಬುದ್ಧಿಶಕ್ತಿ, ಧೃತಿ, ಸ್ಥೈರ್ಯ, ಕ್ಷಮ, ಕ್ಷಮೆ ಇವುಗಳಲ್ಲೂ ನಾನೇ ಅವು ಅಂತ. ಅಂದ್ರೆ knowledge, fortitude, forgiveness, truthfulness, courage, creativity, memory ಈ ಥರದ ಅಬ್ಸ್ಟ್ರಾಕ್ಟ್ ಆದರೂ ಅತ್ಯುನ್ನತವಾದ ಕ್ವಾಲಿಟೀಸ್ ಇದೆಯಲ್ಲ, ಅಲ್ಲೂ ತನ್ನ ಎಸೆನ್ಸ್ ಇದೆ ಅಂತ ತಿಳಿಸ್ತಾನೆ.
ಇದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ನಾವು ಸಾಮಾನ್ಯವಾಗಿ ಜನರ ಅಚೀವ್ಮೆಂಟ್ಸ್ ನೋಡ್ತೀವಿ, ಅವರ ರಿಸಲ್ಟ್ಸ್ ನೋಡ್ತೀವಿ. ಆದ್ರೆ ಆ ರಿಸಲ್ಟ್ಸ್ ಹಿಂದೆ ಇರೋ ಆ ಗುಣಗಳು, ಆ ಸ್ಟ್ರೆಂಗ್ತ್, ಅದರ ಡಿವೈನ್ ಸೋರ್ಸ್ ಬಗ್ಗೆ ಅಷ್ಟು ಯೋಚಿಸಲ್ಲ.
ಹೌದು, ಆ ಗುಣಗಳು ಒಬ್ಬ ವ್ಯಕ್ತಿಯಲ್ಲಿ ಮ್ಯಾನಿಫೆಸ್ಟ್ ಆದಾಗ ಅದು ಆ ವ್ಯಕ್ತಿಯ ಎಫರ್ಟ್ ಜೊತೆಗೆ ಡಿವೈನ್ ಎಕ್ಸ್ಪ್ರೆಷನ್ನೂ ಕೂಡ ಹೌದು.
ಅಷ್ಟೇ ಅಲ್ಲ, ನಮ್ಮಲ್ಲೇ ಆ ಗುಣಗಳು ಡೆವಲಪ್ ಆದಾಗಲೂ ಅದು ನಮ್ಮೊಳಗಿನ ಡಿವಿನಿಟಿಯ ವಿಕಸನವೇ ಸರಿ. ಇದು ದೇವರನ್ನ ಕೇವಲ ಹೊರಗೆ ಹುಡುಕೋ ಬದಲು ನಮ್ಮೊಳಗೆ ಮತ್ತು ಬೇರೆಯವರ ಒಳಗಿರುವ ಆ ಪಾಸಿಟಿವ್ ಕ್ವಾಲಿಟೀಸ್ನಲ್ಲೂ ಕಾಣಕ್ಕೆ ಪ್ರೇರಣೆ ಕೊಡುತ್ತೆ.
ಈಗ ಮೂರನೇ ಇನ್ಸೈಟ್, ಸಾಮಾನ್ಯದಲ್ಲಿ ಆರ್ಡಿನರಿ ವಿಷಯಗಳಲ್ಲಿ ಪವಿತ್ರತೆಯನ್ನು ನೋಡೋದು, seeing the sacred in the ordinary. ಇದು ಹೇಗೆ?
ನಾವು ಜಾಸ್ತಿ ಸಲ ಡಿವಿನಿಟಿ ಅಂದ್ರೆ ಏನೋ ದೊಡ್ಡ ಮಿರಾಕಲ್, ಏನೋ ಎಕ್ಸ್ಟ್ರಾರ್ಡಿನರಿ ಇವೆಂಟ್ ಅಂತ ಕಾಯ್ತಾ ಇರ್ತೀವಿ.
ಹೌದು.
ಆದರೆ ಕೃಷ್ಣನ ವಿಭೂತಿಗಳ ಲಿಸ್ಟ್ ನೋಡಿದ್ರೆ ಅದರಲ್ಲಿ ಅಶ್ವತ್ಥ ವೃಕ್ಷ, ಕಾಮಧೇನು, ಐರಾವತ, ಇಂದ್ರನ ಆನೆ, ಸಿಂಹ ಇವೆಲ್ಲ ಇದೆಯಲ್ಲ?
ಇದೆ.
ಇವು ಶ್ರೇಷ್ಠವೇ ಇರ್ಬೋದು, ಆದರೆ ಅವು ನೇಚರ್ನ ಭಾಗನೇ ಅಲ್ವಾ? ಇದರ ಒಂದು ಬ್ರಾಡರ್ ಮೀನಿಂಗ್ ಏನು ಅಂದರೆ, ನಾವು ಸ್ವಲ್ಪ ಅವೇರ್ನೆಸ್ ಇಟ್ಕೊಂಡು ನೋಡಿದ್ರೆ ನಮ್ಮ ಡೇ ಟು ಡೇ ಆರ್ಡಿನರಿ ಎಕ್ಸ್ಪೀರಿಯನ್ಸ್ಗಳಲ್ಲೂ ಆ ಡಿವೈನ್ ಬ್ಯೂಟಿ, ಆ ಎನರ್ಜಿ ಶೈನ್ ಆಗ್ತಾ ಇರುತ್ತೆ.
ಇದಕ್ಕೆ ಒಂದೆರಡು simple day to day life examples ಕೊಡ್ಬೋದಾ?
ಖಂಡಿತ. ಈಗ ನೋಡಿ, ಪ್ರತಿದಿನ ಬೆಳಿಗ್ಗೆ ಏಳ್ತೀವಿ, ಕಿಟಕಿಯಿಂದ ಆ ಸೂರ್ಯನ ಫಸ್ಟ್ ರೇ ಬೀಳುತ್ತಲ್ಲ, ಅಥವಾ ನಾವು ಕೈ ತೊಳಿಬೇಕಾದ್ರೆ ಆ ತಣ್ಣೀರಿನ ಸ್ಪರ್ಶ, ಎಲ್ಲೋ ದೂರದಲ್ಲಿ ಒಂದು ಹಕ್ಕಿ ಹಾಡ್ತಾ ಇರುತ್ತೆ, ಒಂದು ಹೂವಿನ ಫ್ರೆಶ್ ಪರಿಮಳ, ಅಮ್ಮ ಪ್ರೀತಿಯಿಂದ ಒಂದು ತುತ್ತು ಊಟ ಬಡಿಸ್ತಾರೆ, ಫ್ರೆಂಡ್ ಬಂದು ನಿಸ್ವಾರ್ಥವಾಗಿ ಹೆಲ್ಪ್ ಮಾಡ್ತಾನೆ.
ನಿಜ.
ಇವೆಲ್ಲ ನಾವು ಒಂದು ಕ್ಷಣ ನಿಂತು ಜಸ್ಟ್ ಗಮನಿಸಿದ್ರೆ ಆ ಕ್ರಿಯೇಟರ್ನ ಪ್ರೆಸೆನ್ಸ್, ಆತನ ಗ್ರೇಸ್ ಅದನ್ನ ಒಂದು ಮೊಮೆಂಟ್ ನೆನ್ಪು ಮಾಡುತ್ತೆ. ಈ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಆ ಸೇಕ್ರೆಡ್ನೆಸ್ಸನ್ನ ನೋಡೋದೇ ಈ ಇನ್ಸೈಟ್ನ ಎಸೆನ್ಸ್.
ಎಷ್ಟು ನಿಜ ಅಲ್ವಾ? ನಾವಿದನ್ನೆಲ್ಲ ತುಂಬಾ ಗ್ರಾಂಟೆಡ್ ಆಗಿ ತಗೊಳ್ತೀವಿ. ಕಾನ್ಷಿಯಸ್ ಆಗಿ ಗಮನಿಸಿದ್ರೆ ಪ್ರತಿಯೊಂದು ಕ್ಷಣದಲ್ಲೂ ಒಂದು ಮ್ಯಾಜಿಕ್ ಇದೆ.
ಸರಿ, ಈಗ ನಾಲ್ಕನೇ ಇನ್ಸೈಟ್. ಡಿವೈನ್ ಮ್ಯಾನಿಫೆಸ್ಟೇಷನ್ಸ್ ಅನ್ನ ನಾವು ಗುರುತಿಸುತ್ತಾ ಹೋದಾಗೆ ನಮ್ಮ ನಂಬಿಕೆ, ನಮ್ಮ ಫೇತ್ ಡೀಪ್ ಆಗುತ್ತೆ. Faith deepens through recognition.
ನಮ್ಮ ಮೈಂಡ್ ಇದೆಯಲ್ಲ, ಅದು ನ್ಯಾಚುರಲ್ ಆಗಿ ಡೌಟ್ಸಿಂದ ತುಂಬಿರುತ್ತೆ.
ಹೌದು, ದೇವರು ನಿಜವಾಗ್ಲೂ ಇದಾನ? ಇದ್ರೆ ಎಲ್ಲಿದ್ದಾನೆ? ನನ್ನ ಪ್ರಾಬ್ಲಮ್ಸ್ ಅವನಿಗೆ ಕೇಳ್ತಿದ್ಯಾ? ಈ ಥರ ಕ್ವಶನ್ಸ್ ಬರೋದು ತುಂಬಾ ಕಾಮನ್. ಆದರೆ ವಿಭೂತಿ ಯೋಗದ ಆಂಗಲ್ನಿಂದ ನೋಡಿದಾಗ ಜಗತ್ತಲ್ಲಿರೋ ಆ ಎಕ್ಸಲೆನ್ಸ್, ಆ ಬ್ಯೂಟಿ, ಆ ಪವರ್, ಆ ನಾಲೆಡ್ಜ್, ಆ ಕಂಪ್ಯಾಷನ್, ಇದನ್ನೆಲ್ಲ ಓ, ಇದು ಕೃಷ್ಣನ ಎಕ್ಸ್ಪ್ರೆಷನ್ ಅಂತ ರೆಕಗ್ನೈಸ್ ಮಾಡಕ್ ಶುರು ಮಾಡಿದಾಗ ಅದು ಒಂಥರ ಎವಿಡೆನ್ಸ್ ಥರ ಕೆಲಸ ಮಾಡುತ್ತೆ. ಈ ಅದ್ಭುತದ ಹಿಂದೆ ಸಮಥಿಂಗ್ ಬಿಗ್ ಇರಲೇಬೇಕು ಅನ್ನೋ ಫೀಲಿಂಗ್ ಸ್ಲೋ ಆಗಿ ಡೆವಲಪ್ ಆಗುತ್ತೆ. ಇದು ಲಾಜಿಕ್ಕನ್ ಮೀರಿ ಎಕ್ಸ್ಪೀರಿಯನ್ಸ್ ಮೂಲಕ ಫೇತನ್ನ ಬಿಲ್ಡ್ ಮಾಡುತ್ತೆ. ಡೌಟಿಂದ ಶ್ರದ್ಧೆಗೆ ಶಿಫ್ಟ್ ಆಗೋಕೆ ಇದು ಹೆಲ್ಪ್ ಮಾಡುತ್ತೆ.
ಉದಾಹರಣೆಗೆ, ಈಗ ನಾವು ಯಾವುದೋ ಒಂದು ಕಷ್ಟದಲ್ಲಿ ಸಿಕ್ಕಾಕೊಂಡಿರ್ತೀವಿ ಅನ್ಕೊಳ್ಳಿ. ಆಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರೋ ಬಂದ್ ಹೆಲ್ಪ್ ಮಾಡ್ತಾರೆ. ಅದನ್ನ ಕೇವಲ ಲಕ್ ಅಥವಾ ಕೋಇನ್ಸಿಡೆನ್ಸ್ ಅಂತ ಅನ್ಕೊಳ್ಳೋ ಬದಲು, ಇದು ಕೃಷ್ಣನ ಒಂದು ಕರುಣೆಯ ರೂಪ, ಆತ ನನ್ನ ಜೊತೆ ಇದ್ದಾನೆ, ಕೈ ಬಿಟ್ಟಿಲ್ಲ ಅಂತ ಫೀಲ್ ಆದ್ರೆ ಅದು ನಮ್ಮ ಫೇತನ್ನ ಸ್ಟ್ರಾಂಗ್ ಮಾಡುತ್ತಾ?
ಖಂಡಿತವಾಗಿಯೂ.
ಆ ಇನ್ಸಿಡೆಂಟನ್ನ ಒಂದು ಡಿವೈನ್ ಇಂಟರ್ವೆನ್ಷನ್ ಆಗಿ ನೋಡೋದು ನಮ್ಮ ಕನೆಕ್ಷನ್ ಅನ್ನ ಆ ಹೈಯರ್ ಪವರ್ ಜೊತೆ ಸ್ಟ್ರೆಂಥನ್ ಮಾಡುತ್ತೆ. ಪ್ರತಿಯೊಂದು ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಅದು ನಂಬಿಕೆಗೆ ಇನ್ನೊಂದು ಬ್ರಿಕ್ ಸೇರಿಸಿದ ಹಾಗೆ.
ಅರ್ಥವಾಯ್ತು. ಈಗ ಐದನೇ ಮತ್ತು ಕೊನೆಯ ಮೇಜರ್ ಇನ್ಸೈಟ್: ಇಷ್ಟೆಲ್ಲ ಇನ್ಫಿನಿಟ್ ಎಕ್ಸ್ಪ್ರೆಷನ್ಸ್ ಇದೆ, ಅದೇ ಎಲ್ಲದರ ಸೋರ್ಸ್ ಒಂದೇ. Infinite expressions, yet one source. ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಕೃಷ್ಣ ಒಂದು ಸುಮಾರು 70-80 ವಿಭೂತಿಗಳನ್ನು ಲಿಸ್ಟ್ ಮಾಡ್ತಾನೆ.
ಹೌದು.
ಅದೆಲ್ಲ ಆದ್ಮೇಲೆ ಎಂಡಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಕೊಡ್ತಾನೆ. ಅರ್ಜುನ, ನಾನು ಈ ಹೇಳಿರೋದೆಲ್ಲ, ನನ್ನ ಈ ವೈಭವಗಳೆಲ್ಲ ನನ್ನ ಅನಂತವಾದ ಶಕ್ತಿಯ, ನನ್ನ ಯೋಗಮಾಯೆಯ ಒಂದು ಸಣ್ಣ ಕಿಡಿಯಷ್ಟೇ, ಒಂದು ಎಕ್ಸ್ಪ್ಯಾಂಡೆಡ್ ಡೀಟೇಲ್ ಅಷ್ಟೇ. ಆಕ್ಚುಲಿ ನನ್ನ ಒಂದೇ ಒಂದು ಅಂಶದಿಂದ, ಒಂದು ಫ್ರಾಗ್ಮೆಂಟಿಂದ ನಾನು ಈ ಇಡೀ ಯೂನಿವರ್ಸನ್ನ ಪರ್ವೇಡ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀನಿ.
ವಾವ್! ಅಂದ್ರೆ ನಾವು ಈ ಜಗತ್ತಲ್ಲಿ ಕಾಣೋ ಎಲ್ಲ ಗ್ರ್ಯಾಂಜರ್, ಬ್ಯೂಟಿ, ಪವರ್, ಅದು ಎಷ್ಟೇ ಇಂಪ್ರೆಸಿವ್ ಆಗಿ ಕಂಡ್ರೂ ಆ ಅಲ್ಟಿಮೇಟ್ ಸೋರ್ಸ್ನ ಒಂದು ಟೈನಿ ಫ್ರಾಕ್ಷನ್ ಅಷ್ಟೇನಾ?
ಹೌದು, ಒಂದು ದೊಡ್ಡ ಜ್ವಾಲಾಮುಖಿಯಿಂದ ಹೇಗೆ ಲಾವಾ ರಸ ಚಿಮ್ಮುತ್ತೋ ಅಥವಾ ಸೂರ್ಯನಿಂದ ಹೇಗೆ ಅನ್ಕೌಂಟಬಲ್ ರೇಸ್ ಬರುತ್ತೋ, ಹಾಗೆ ಈ ಎಲ್ಲಾ ವಿಭೂತಿಗಳು ಆ ಪರಮಾತ್ಮನಿಂದಲೇ ಬಂದಿರೋದು. ಅವು ಬೇರೆ ಬೇರೆ ಥರ ಕಾಣಿಸ್ತ್ರೂ ಎಲ್ಲದರ ಮೂಲ ಒಂದೇ ಚೈತನ್ಯ, ಒಂದೇ ಕಾನ್ಷಿಯಸ್ನೆಸ್. ಈ ಅಂಡರ್ಸ್ಟ್ಯಾಂಡಿಂಗ್ ನಮಗೆ ಎಲ್ಲದರಲ್ಲೂ ಎಲ್ಲರಲ್ಲೂ ಆ ಯೂನಿಟಿಯನ್ನ, ಆ ಏಕತೆಯನ್ನ ನೋಡೋಕೆ ಹೆಲ್ಪ್ ಮಾಡುತ್ತೆ.
ಸರಿ, ಈ ಐದು ಒಳನೋಟಗಳು, ಅಂದ್ರೆ ಎಕ್ಸಲೆನ್ಸ್ನಲ್ಲಿ ಡಿವಿನಿಟಿ, ಕ್ವಾಲಿಟೀಸ್ನಲ್ಲಿ ಡಿವಿನಿಟಿ, ಆರ್ಡಿನರಿಯಲ್ಲಿ ಸ್ಯಾಕ್ರೆಡ್ನೆಸ್, ರೆಕಗ್ನಿಷನ್ನಿಂದ ಫೇತ್ ಮತ್ತೆ ಎಲ್ಲದರ ಸೋರ್ಸ್ ಒಂದೇ, ಇವು ನಿಜಕ್ಕೂ ನಮ್ಮ ಪರ್ಸ್ಪೆಕ್ಟಿವ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತವೆ. ಈಗ ವೆರಿ ಇಂಪಾರ್ಟೆಂಟ್ ಪಾರ್ಟ್, ಇವುಗಳನ್ನ ನಮ್ಮ ಡೇ ಟು ಡೇ ಲೈಫ್ನಲ್ಲಿ Practical ಆಗಿ ಇಂಪ್ಲಿಮೆಂಟ್ ಮಾಡೋದು ಹೇಗೆ? How to practically implement these insights. ಇದಕ್ಕೇನಾದ್ರೂ simple steps ಇದೆಯಾ?
ಖಂಡಿತವಾಗ್ಲೂ ಇದೆ. ಫಸ್ಟ್ ಸ್ಟೆಪ್ ಅಂದ್ರೆ ದೈವಿಕತೆಯನ್ನ ನೋಡೋಕೆ ನಮ್ಮ ಕಣ್ಣನ್ನ ಮತ್ತೆ ನಮ್ಮ ಮೈಂಡನ್ನ ಟ್ರೈನ್ ಮಾಡೋದು. Train the eye and mind for the divine.
Okay.
ನಾವು ನೇಚರನ್ನ ನೋಡುವಾಗ ಒಂದು sunrise, full moon, high mountain, vast ocean, flowing river ಇವುಗಳನ್ನ ಕೇವಲ ಫಿಸಿಕಲ್ ಆಬ್ಜೆಕ್ಟ್ಸ್ ಅಂತ ನೋಡದೆ, ವಾವ್, ಇದು ದೇವರ ಆರ್ಟ್, ಇದು ಆತನ ಪವರ್ನ ಡಿಸ್ಪ್ಲೇ ಅಂತ ಕಾನ್ಷಿಯಸ್ ಆಗಿ ಅಪ್ರಿಷಿಯೇಟ್ ಮಾಡೋಕೆ ಟ್ರೈ ಮಾಡಬೇಕು.
ಸರಿ, ಎರಡನೇ ಸ್ಟೆಪ್?
ಎರಡನೇದಾಗಿ ಇಂಟರ್ನಲ್ ಕ್ವಾಲಿಟೀಸ್ಗೆ ವ್ಯಾಲ್ಯೂ ಕೊಡೋದು. Value inner qualities. ನಮ್ಮ ಸುತ್ತ ಇರೋ ಜನರಲ್ಲಿ ನಾವು courage, honesty, kindness, forgiveness, knowledge ಇದನ್ನೆಲ್ಲ ನೋಡಿದಾಗ ಅದನ್ನ ಜಸ್ಟ್ ರೆಕಗ್ನೈಸ್ ಮಾಡಿ ಅಪ್ರಿಷಿಯೇಟ್ ಮಾಡಬೇಕು. ಓ, ಇವರಲ್ಲಿ ದೇವರ ಈ ಗುಣ ಮ್ಯಾನಿಫೆಸ್ಟ್ ಆಗಿದೆ ಅಂತ ಫೀಲ್ ಮಾಡಬೇಕು.
ಹಾಗೇನೆ ನಮ್ಮಲ್ಲೂ ಆ ಗುಣಗಳನ್ನ ಕಲ್ಟಿವೇಟ್ ಮಾಡೋಕೆ ಎಫರ್ಟ್ ಹಾಕಬೇಕು.
ಓಕೆ, ಮೂರನೇದು?
ಮೂರನೇದು ಅಡ್ಮಿರೇಷನ್ನ, ಅಂದ್ರೆ ಮೆಚ್ಚುಗೆಯನ್ನ ಡಿವೋಷನ್ ಆಗಿ, ಭಕ್ತಿಯಾಗಿ ಎಲಿವೇಟ್ ಮಾಡೋದು. Turn admiration into devotion. ನಮಗೆ ಒಂದು ಮ್ಯೂಸಿಕ್ ಇಷ್ಟ ಆಯಿತು, ಒಂದು ಪೇಂಟಿಂಗ್ ಇಷ್ಟ ಆಯಿತು, ಒಬ್ಬ ವ್ಯಕ್ತಿಯ ಟ್ಯಾಲೆಂಟ್ ಅಥವಾ ಬ್ಯೂಟಿ ಇಷ್ಟ ಆಯಿತು ಅಂದಾಗ ಆ ಅಡ್ಮಿರೇಷನ್ನ ಅಲ್ಲಿ ನಿಲ್ಲಿಸದೆ ವಾವ್, ಎಷ್ಟು ಚೆನ್ನಾಗಿದೆ ಅನ್ನೋದ್ರ ಜೊತೆಗೆ ಈ ಬ್ಯೂಟಿಯ, ಈ ಟ್ಯಾಲೆಂಟ್ನ ಸೋರ್ಸ್ ಯಾವುದು, ಆ ಡಿವೈನ್ ಪವರೇ ಇದಕ್ಕೆ ಕಾರಣ ಅಂತ ಮೈಂಡನ್ನ ಸೋರ್ಸ್ ಕಡೆಗೆ ಟರ್ನ್ ಮಾಡಬೇಕು.
ಇದು ಇಂಪಾರ್ಟೆಂಟ್. ಇಲ್ಲಾಂದ್ರೆ ಅಡ್ಮಿರೇಷನ್ ಬರೀ ಐಡಲೈಸೇಷನ್ ಆಗ್ಬಿಡುತ್ತೆ ಅಲ್ವಾ?
ಹೌದು, ವ್ಯಕ್ತಿ ಪೂಜೆ ಆಗಬಾರ್ದು. ನಾಲ್ಕನೇದು.
ನಾಲ್ಕನೇದು.
ನಾಲ್ಕನೇದು ಧ್ಯಾನಕ್ಕೆ, ಮೆಡಿಟೇಷನ್ಗೆ ವಿಭೂತಿಗಳನ್ನ ಯೂಸ್ ಮಾಡೋದು. Use vibhutis for meditation. ಮನಸ್ಸನ್ನ ಕಾನ್ಸಂಟ್ರೇಟ್ ಮಾಡೋಕೆ, ದೇವರ ಜೊತೆ ಕನೆಕ್ಟ್ ಆಗೋಕೆ ಕೃಷ್ಣ ಹೇಳಿದ ಯಾವುದಾದ್ರೂ ಒಂದು ವಿಭೂತಿಯನ್ನ, ಅದು ಸೂರ್ಯ ಇರ್ಬೋದು, ಹಿಮಾಲಯ ಇರ್ಬೋದು, ಗಂಗೆ ಇರ್ಬೋದು, ಅಥವಾ ನಾಲೆಜ್ ಅಥವಾ ಫಾರ್ಟಿಟ್ಯೂಡ್ ತರಹದ ಕ್ವಾಲಿಟಿ ಇರ್ಬೋದು, ಅದನ್ನ ಒಂದು ಆಲಂಬನವಾಗಿ, ಒಂದು ಫೋಕಲ್ ಪಾಯಿಂಟ್ ಆಗಿ ಇಟ್ಕೊಂಡು ಮೆಡಿಟೇಟ್ ಮಾಡಬಹುದು. ಇದು ಮೈಂಡ್ಗೆ ಒಂದು ಸ್ಟೇಬಲ್ ಆದ, ಡಿವೈನ್ ಆದ ಆಂಕರ್ ಕೊಡುತ್ತೆ.
ಓಕೆ, ಫೈನಲಿ ಐದನೇ ಸ್ಟೆಪ್ ಏನು?
ಐದನೇ ಮತ್ತು ಬಹುಶಃ ಮೋಸ್ಟ್ ಇಂಪಾರ್ಟೆಂಟ್ ಸ್ಟೆಪ್, ಕೃತಜ್ಞತೆಯನ್ನ, ಅಂದ್ರೆ ಗ್ರ್ಯಾಟಿಟ್ಯೂಡನ್ನ ಕಲ್ಟಿವೇಟ್ ಮಾಡೋದು. Cultivate gratitude. ಈ ಜಗತ್ತಲ್ಲಿ ದೇವರ ಮ್ಯಾನಿಫೆಸ್ಟೇಷನ್ಸ್ ಇನ್ಫೈನೈಟ್ ಆಗಿದೆ. ನಾವು ಎದುರಿಸೋ ಪ್ರತಿಯೊಂದು ಗುಡ್ ಎಕ್ಸ್ಪೀರಿಯನ್ಸ್ಗೆ, ಪ್ರತಿಯೊಂದು ಬ್ಯೂಟಿಗೆ, ನಮಗ್ ಸಿಕ್ಕಿರೋ ಪ್ರತಿಯೊಂದು ಒಳ್ಳೆಯ ಕ್ವಾಲಿಟಿಗೆ, ಅದು ಎಷ್ಟೇ ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ಆ ಡಿವೈನ್ ಸೋರ್ಸ್ಗೆ ಮನಸಾರೆ thanks ಹೇಳೋ ಹ್ಯಾಬಿಟನ್ನು ಡೆವಲಪ್ ಮಾಡ್ಕೋಬೇಕು. Thank you for this sunrise, thank you for this meal, thank you for this strength. ಈ ಆಟಿಟ್ಯೂಡ್ ನಮ್ಮ ಲೈಫ್ನಲ್ಲಿ ತುಂಬಾ ಪಾಸಿಟಿವಿಟಿಯನ್ನು ತರುತ್ತೆ.
ಹೌದು, ಈ ಐದು ಪ್ರಾಕ್ಟೀಸಸ್ ಅಂದ್ರೆ ಡಿವೈನ್ ಅನ್ನ ಕಾನ್ಷಿಯಸ್ ಆಗಿ ನೋಡೋದು, ಇಂಟರ್ನಲ್ ಕ್ವಾಲಿಟೀಸ್ ಅನ್ನ ರೆಸ್ಪೆಕ್ಟ್ ಮಾಡೋದು, ಅಡ್ಮಿರೇಷನ್ ಅನ್ನ ಡಿವೋಷನ್ ಮಾಡೋದು, ವಿಭೂತಿಗಳನ್ನ ಮೆಡಿಟೇಷನ್ಗೆ ಯೂಸ್ ಮಾಡೋದು ಮತ್ತೆ ಕೃತಜ್ಞತೆಯನ್ನ ಪ್ರಾಕ್ಟೀಸ್ ಮಾಡೋದು. ಇದನ್ನ ಮಾಡಿದ್ರೆ ವಿಭೂತಿ ಯೋಗದ ಎಸೆನ್ಸ್ ನಮ್ಮ ಎಕ್ಸ್ಪೀರಿಯನ್ಸ್ಗೆ ಬರಬಹುದು ಅಲ್ವಾ?
ಎಕ್ಸಾಕ್ಟ್ಲಿ. ಇದು ಒಂದೇ ದಿನದಲ್ಲಿ ಆಗಲ್ಲ ಬಿಡಿ. ಇದೊಂದು ಕಂಟಿನ್ಯೂಸ್ ಅವೇರ್ನೆಸ್ನ ಪ್ರಾಕ್ಟೀಸ್, ಕಾನ್ಷಿಯಸ್ ಪ್ರಾಕ್ಟೀಸ್ ಬೇಕು.
ಸರಿ, ಈಗ ನಮ್ಮ ಕೇಳುಗರು ಸ್ವಲ್ಪ ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗೋ ಹಾಗೆ ಕೆಲವು ಕ್ವೆಶ್ಚನ್ಸ್ ಕೇಳೋಣವಾ? ಇದಕ್ಕೆ ಅವರು ನಮಗೆ ಆನ್ಸರ್ ಮಾಡ್ಬೇಕಾಗಿಲ್ಲ, ಜಸ್ಟ್ ತಮ್ಮೊಳಗೆ ತಾವು ಥಿಂಕ್ ಮಾಡೋಕೆ.
ಕೇಳಿ.
ಮೊದಲನೇ ಪ್ರಶ್ನೆ, ನೇಚರ್ನಲ್ಲಿ ಅಥವಾ ಬೇರೆ ಮನುಷ್ಯರಲ್ಲಿ ಏನಾದರೂ ಎಕ್ಸ್ಟ್ರಾಆರ್ಡಿನರಿ, ಗ್ರೇಟ್ ಆದದ್ದನ್ನ ನೋಡಿದಾಗ ಅದನ್ನ ಸಹಜವಾಗಿ ಡಿವೈನ್ ಸೋರ್ಸ್ಗೆ ಕನೆಕ್ಟ್ ಮಾಡೋ ಆಟಿಟ್ಯೂಡ್ ಇದೆಯಾ, ಅಥವಾ ಅದು ಬರೀ ಆ ವಸ್ತು ಅಥವಾ ವ್ಯಕ್ತಿಯ ಪರ್ಸನಲ್ ಗ್ರೇಟ್ನೆಸ್ ಅಂತ ಅನ್ಸುತ್ತಾ?
ಎರಡನೇ ಪ್ರಶ್ನೆ, ದೇವರ ಯಾವ ಮ್ಯಾನಿಫೆಸ್ಟೇಷನ್ಸ್, ಅದು ಪವರ್ ಇರಬಹುದು, knowledge, beauty, compassion, fortitude, creativity, ಯಾವುದು ಹೆಚ್ಚು ಅಟ್ರಾಕ್ಟ್ ಮಾಡುತ್ತೆ ಅಥವಾ ಇನ್ಸ್ಪೈರ್ ಮಾಡುತ್ತೆ ಮತ್ತು ಯಾಕೆ?
ಮೂರನೇ ಪ್ರಶ್ನೆ, ಡಿವಿನಿಟಿಯನ್ನ ಸಾಮಾನ್ಯವಾಗಿ ಟೆಂಪಲ್, ಪೂಜೆ, ರಿಲಿಜಿಯಸ್ ಬುಕ್ಸ್ಗೆ ಮಾತ್ರ ಸೀಮಿತಗೊಳಿಸಲಾಗ್ತಿದ್ಯಾ, ಅಥವಾ ಡೇ ಟು ಡೇ ಆರ್ಡಿನರಿ ಕೆಲ್ಸಗಳಲ್ಲಿ, ರಿಲೇಶನ್ಶಿಪ್ಸ್ನಲ್ಲಿ, ಎಕ್ಸ್ಪೀರಿಯನ್ಸ್ಗಳಲ್ಲೂ ಅದನ್ನ ನೋಡೋಕೆ, ಫೀಲ್ ಮಾಡೋಕೆ ಟ್ರೈ ಮಾಡಲಾಗ್ತಿದ್ಯಾ?
ನಾಲ್ಕನೇ ಪ್ರಶ್ನೆ, ಒಬ್ಬ ಲೀಡರ್, ಆರ್ಟಿಸ್ಟ್, ಸೈಂಟಿಸ್ಟ್ ಅಥವಾ ಟೀಚರನ್ನ ಅಡ್ಮೈರ್ ಮಾಡಿದಾಗ ಆ ಅಡ್ಮಿರೇಷನನ್ನ ಕೇವಲ ಆ ವ್ಯಕ್ತಿಗೆ ಲಿಮಿಟ್ ಮಾಡದೆ, ಐಡಲೈಸೇಷನ್ ಮಾಡದೆ, ಅದನ್ನ ದೇವರ ವಿಭೂತಿಯ ಒಂದು ಮ್ಯಾನಿಫೆಸ್ಟೇಷನ್ ಅಂತ ನೋಡಿ ನಮ್ಮ ಸ್ಪಿರಿಚುವಲ್ ಅವೇರ್ನೆಸ್ ಅನ್ನ ಡೀಪನ್ ಮಾಡ್ಕೊಳ್ಳೋಕೆ ಹೇಗೆ ಯೂಸ್ ಮಾಡ್ಬೋದು?
ಮತ್ತು ಐದನೇ ಲಾಸ್ಟ್ ಕ್ವೆಶ್ಚನ್, ನಮ್ಮ ಸುತ್ತಲೂ ನಮ್ಮ ಒಳಗೂ ಡಿವಿನಿಟಿ ಪ್ರತಿದಿನ ಅನ್ಕೌಂಟಬಲ್ ವೇಸಲ್ಲಿ ಎಕ್ಸ್ಪ್ರೆಸ್ ಆಗ್ತಿದೆ ಅನ್ನೋದಕ್ಕೆ ನಾವು ನಿಜವಾಗ್ಲೂ ಒಂದು ಗ್ರ್ಯಾಟಿಟ್ಯೂಡಿಂದ ಬದುಕ್ತಿದೀವಾ, ಅಥವಾ ಎಷ್ಟೋ ವಿಷಯಗಳನ್ನ ಟೇಕನ್ ಫಾರ್ ಗ್ರಾಂಟೆಡ್ ತಗೊಳ್ತಿದೀವಾ?
ಈ ಪ್ರಶ್ನೆಗಳು ಖಂಡಿತ ನಮ್ಮನ್ನ ನಾವೇ ಸ್ವಲ್ಪ ಇಂಟ್ರೊಸ್ಪೆಕ್ಟ್ ಮಾಡ್ಕೊಳ್ಳೋಕೆ ಮತ್ತೆ ವಿಭೂತಿ ಯೋಗದ ಪ್ರಿನ್ಸಿಪಲ್ಸನ್ನ ನಮ್ಮ ಲೈಫಲ್ಲಿ ಇನ್ನಷ್ಟು ಡೀಪಾಗಿ ಹೇಗೆ ತರ್ಬೋದು ಅಂತ ಯೋಚಿಸೋಕೆ ಹೆಲ್ಪ್ ಮಾಡುತ್ತವೆ.
ಹೌದು. ಹಾಗಾದ್ರೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋ ಮುಂಚೆ ಅಧ್ಯಾಯ 10 ವಿಭೂತಿ ಯೋಗದ ಒಂದು ಓವರಾಲ್ ಸಮ್ಮರಿಯನ್ನ ಮತ್ತೊಮ್ಮೆ ಹೇಳೋಣ.
ಖಂಡಿತ. ವಿಭೂತಿ ಯೋಗದ ಮೂಲಕ ಕೃಷ್ಣ ನಮಗೇನ್ ತಿಳಿಸ್ತಾನೆ ಅಂದ್ರೆ, ಈ ಸೃಷ್ಟಿಯಲ್ಲಿ ನಾವು ಕಾಣೋ ಪ್ರತಿಯೊಂದು ಎಕ್ಸ್ಟ್ರಾಡಿನರಿ, ಪವರ್ಫುಲ್, ಬ್ಯೂಟಿಫುಲ್ ಅಥವಾ ಗ್ರೇಟ್ ಆದ ವಸ್ತು, ವ್ಯಕ್ತಿ ಅಥವಾ ಕ್ವಾಲಿಟಿ ಏನಿದೆಯೋ ಅದು ಆ ಅಲ್ಟಿಮೇಟ್ ರಿಯಾಲಿಟಿಯ, ಆ ಪರಮಾತ್ಮನ ಇನ್ಫೈನೈಟ್ ಗ್ಲೋರಿಯ ಒಂದು ಸಣ್ಣ ಸ್ಪಾರ್ಕ್, ಒಂದು ರೆಪ್ರೆಸೆಂಟೇಟಿವ್ ಅಷ್ಟೇ. ಈ ಡಿವೈನ್ ಮ್ಯಾನಿಫೆಸ್ಟೇಷನ್ಸ್ ಅನ್ನ, ಅಂದ್ರೆ ವಿಭೂತಿಗಳನ್ನ ರೆಕಗ್ನೈಸ್ ಮಾಡೋದ್ರಿಂದ ಮತ್ತೆ ಅದರ ಸೋರ್ಸನ್ನ ನೆನಪಿಸ್ಕೊಳ್ಳೋದ್ರಿಂದ ನಾವು ನಮ್ಮ ಆ ವಿಸ್ಮಯ, ಆ ಆ ಅಂಡ್ ವಂಡರ್ ಇದೆಯಲ್ಲ, ಅದನ್ನ ಡಿವೋಷನ್ ಆಗಿ, ಭಕ್ತಿಯಾಗಿ ಟ್ರಾನ್ಸ್ಫಾರ್ಮ್ ಮಾಡಬಹುದು. ಇದು ನಮಗೆ ಎಲ್ಲೆಲ್ಲೂ, ಎಲ್ಲದರಲ್ಲೂ ಮತ್ತೆ ಎಲ್ಲರಲ್ಲೂ ಆ ಒಂದೇ ಡಿವೈನ್ ಟ್ರುತ್ತನ್ನ ನೋಡೋ ಒಂದು ವಿಷನ್ ಕೊಡುತ್ತೆ.
ಅಂದ್ರೆ ಈ ಅಧ್ಯಾಯ ನಮ್ಮ ವರ್ಲ್ಡ್ ವ್ಯೂನೇ ಚೇಂಜ್ ಮಾಡೋ ಪೊಟೆನ್ಷಿಯಲ್ ಹೊಂದಿದೆ. ಎಲ್ಲವೂ ದೇವರ ಎಕ್ಸ್ಪ್ರೆಷನ್ ಅಂತ ನೋಡೋಕೆ ಶುರು ಮಾಡಿದ್ರೆ ನಮ್ಮ ಲೈಫಲ್ಲಿ ಆಶ್ಚರ್ಯಕ್ಕೆ, ವಿಸ್ಮಯಕ್ಕೆ, ಕೃತಜ್ಞತೆಗೆ ಜಾಗ ಜಾಸ್ತಿಯಾಗುತ್ತೆ.
ಅದೇ ಅದರ ಅಲ್ಟಿಮೇಟ್ ಪರ್ಪಸ್, ನಮ್ಮ ರಿಲೇಶನ್ಶಿಪ್ ವಿತ್ the world ಅನ್ನ ಇನ್ನಷ್ಟು ಮೀನಿಂಗ್ಫುಲ್ ಮಾಡೋದು.
ಕೊನೆಯದಾಗಿ ಒಂದು ಚಿಂತನೆಗೆ ಒಂದು ವಿಷಯ ಬಿಟ್ಟೋಗೋಣ. ಕೃಷ್ಣ ತನ್ನ ವಿಭೂತಿಗಳನ್ನ ನೇಚರ್ನಲ್ಲೂ ಹ್ಯೂಮನ್ ಕ್ವಾಲಿಟೀಸ್ನಲ್ಲೂ ತೋರ್ಸಿದ. ಇವತ್ತಿನ ಮಾಡರ್ನ್ ವರ್ಲ್ಡ್ನಲ್ಲಿ ಟೆಕ್ನಾಲಜಿಯ ವಂಡರ್ಸ್ನಲ್ಲೂ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಕೇಪಬಿಲಿಟೀಸ್ನಲ್ಲಿ ಅಥವಾ ಗ್ಲೋಬಲ್ ಕನೆಕ್ಟಿವಿಟಿಯ ಸ್ಪೀಡ್ನಲ್ಲಿ ಇಲ್ಲೂ ಕೂಡ ಆ ಡಿವೈನ್ ವಿಭೂತಿಯನ್ನ ನಾವು ರೆಕಗ್ನೈಸ್ ಮಾಡ್ಬೋದಾ? ಹೇಗೆ? ಯೋಚಿಸಿ ನೋಡಿ.
ಈ ಒಂದು ಆಳವಾದ ಚರ್ಚೆಯನ್ನ ಕೇಳಿದ್ದಕ್ಕಾಗಿ ನಮ್ಮೆಲ್ಲ ವೀಕ್ಷಕರಿಗೆ ಮತ್ತು ಕೇಳುಗರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಎಲ್ರಿಗೂ ಧನ್ಯವಾದಗಳು.
ನಮ್ಮ Practical ಭಗವದ್ಗೀತೆ ಸರಣಿ ಮುಂದಿನ ಅಧ್ಯಾಯದ ಇನ್ಸೈಟ್ಸ್ ಜೊತೆ ಕಂಟಿನ್ಯೂ ಆಗುತ್ತೆ.
ಖಂಡಿತ, ನಮ್ ಜೊತೆ ಇರಿ.
ನಿಮಗೆ ಈ ಮಾತುಕತೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು Simple Samvaada Kannada YouTube channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದು ಇನ್ನಷ್ಟು ಜನರಿಗೆ ರೀಚ್ ಆಗೋಕೆ ಹೆಲ್ಪ್ ಆಗುತ್ತೆ.